ನಾವು ಬ್ರೀದಿಂಗ್ ಯಾವ ರೀತಿ ಮಾಡಬೇಕು ಅಂದರೆ, ನಾವು ಉಸಿರು ತಗೊಂಡಾಗ ಹೊಟ್ಟೆ ಉಬ್ಬಬೇಕು, ಹೋಲ್ಡ್ ಮಾಡಬೇಕು, ನಿಧಾನವಾಗಿ ಉಸಿರನ್ನ ಹೊರಗಡೆ ಹಾಕಬೇಕು. ನೀವು ಯಾವ ರೀತಿಯ ಉಸಿರು ತಗೋತೀರ ಅನ್ನೋದು ಮುಖ್ಯ. ನಿಮ್ಮ ಕಾನ್ಫಿಡೆನ್ಸ್ ಲೆವೆಲು ಕಡಿಮೆ ಆದಾಗ ನೀವು ಏನು ಮಾಡಿ ಗೊತ್ತಾ? ಸುಮ್ಮನೆ ಕೂತ್ಕೊಳ್ಳಿ, ಇನ್ಹೇಲ್ ಮಾಡಿ, confidence in one two three four, ನಾಲ್ಕು ಸೆಕೆಂಡ್ ಇನ್ಹೇಲ್ ಮಾಡಿ, ನಾಲ್ಕು ಸೆಕೆಂಡ್ ಹೋಲ್ಡ್ ಮಾಡಿ, ಕನ್ಫ್ಯೂಸ್ ಔಟ್ ಎಂಟು ಸೆಕೆಂಡು ನಿಧಾನಕ್ಕೆ ಉಸಿರನ್ನ ಹೊರಗಡೆ ಬಿಡಿ. Confidence in, hold, confuse out. Abundance in, scarcity out. ಯಶಸ್ಸು ಇನ್ ಅಂದರೆ ನಿಮ್ಗೇನು ಬೇಕೋ ಅದನ್ನು ಇನ್ಹೇಲ್ ಮಾಡಿ, ಹೋಲ್ಡ್ ಮಾಡಿ, ಫೇಲ್ಯೂರ್ ಔಟ್. ನಿಮ್ಗೇನು ಬೇಕೋ ಅದನ್ನು ನೀವು ತಗೋಬೋದು, ಒಳಗಡೆ ತಗೋಬೋದು. ಏನು ಬೇಡವೋ ಅದನ್ನು ಹೊರಗಡೆ ಬಿಡ್ಬೋದು. ನಿಮಗೆ ಒಳ್ಳೆಯ ಆರೋಗ್ಯ ಬೇಕು, ಆರೋಗ್ಯ ಹೋಲ್ಡ್, ಏನೇ ರೋಗ ಇದ್ರೂ ಔಟ್. ಸಮೃದ್ಧಿ, ಸಂಪತ್ತು ಇನ್, ಹಣದ ಕೊರತೆ ಔಟ್. ನೀವು ಇನ್ಹೇಲ್ ಮಾಡಿದಾಗ ಒಳಗಡೆ ಶ್ವಾಸ ಎಳ್ಕೊಂಡು ಎಷ್ಟು ಸೆಕೆಂಡ್ ಹೋಲ್ಡ್ ಮಾಡಲಿಕ್ಕಾಗತ್ತೋ ಅಷ್ಟು ಬೇಗ ನೀವು ಏನು ಅನ್ಕೋತೀರೋ, ಏನು ಬೇಕೋ ಅದನ್ನು ಮ್ಯಾನಿಫೆಸ್ಟ್ ಮಾಡ್ಬೋದು. ಇದೇ ತಂತ್ರ. ನೀವು ಉಸಿರು ತಗೊಂಡಾಗ, ಹೋಲ್ಡ್ ಮಾಡಿದಾಗ ಶರೀರ ಶ್ವಾಸ ಬಿಡಲಿಕ್ಕೆ ಚಡಪಡಿಸಬೇಕು, ಆ ರೀತಿ ಮಾಡಬೇಕು. ಶ್ವಾಸನ ಎಷ್ಟು ನೀವು ಹೋಲ್ಡ್ ಮಾಡ್ಕೋತೀರೋ ಅಷ್ಟು ಬೇಗ ನೀವು ನಿಮ್ಮ ಮನೋ ಇಚ್ಛೆನ ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ನಿಮಗೆ ಟೆನ್ಷನ್ ಆಗಿದೆ, ಸ್ಟ್ರೆಸ್ ಆಗಿದೆ, ಒತ್ತಡ, ಕಿರಿಕಿರಿ ಏನೇ ಆದ್ರೂ ಸುಮ್ಮನೆ ಒಂದು ಕಡೆ ಕೂತ್ಕೊಂಡು ಇನ್ಹೇಲ್ ಮಾಡಿ, ಹೋಲ್ಡ್ ಮಾಡಿ, ಎಕ್ಸೇಲ್ ಮಾಡಿ. ಡೀಪ್ ಬ್ರೀದಿಂಗ್ ಮಾಡೋದ್ರಿಂದ ನಿಮ್ಮ ಮೈಂಡಿಗೆ, ನಿಮ್ಮ ಬ್ರೈನ್ಗೆ ಪವರ್ ಸಿಗ್ತದೆ. ಈ ಪ್ರಾಕ್ಟೀಸ್ನ ನೀವು ಪಾರ್ಕಲ್ಲಿ ಒಬ್ಬರೇ ಕೂತಾಗ ಅಥವಾ ತಂಪಾದ ಜಾಗದಲ್ಲಿ, ಸೈಲೆಂಟ್ ಜಾಗದಲ್ಲಿ ಕೂತ್ಕೊಂಡಾಗ ಒಂದು ಐದು ಹತ್ತು ನಿಮಿಷ ಪ್ರಾಕ್ಟೀಸ್ ಮಾಡಿ. ಏನಿಲ್ಲ, ಸುಮ್ಮನೆ ಇನ್ಹೇಲ್ ಮಾಡಿ, ಆಕ್ಸಿಜನ್ ಒಳಗಡೆ ತಗೊಳ್ಳಿ, ಹೋಲ್ಡ್ ಮಾಡಿ, ಒಳಗಿರುವಂತಹ ಕಾರ್ಬನ್ ಎಲ್ಲ ಹೊರಗಡೆ ಹೋಗಲಿ, ಎಕ್ಸೇಲ್ ಮಾಡಿ. ಅಂದರೆ ಪ್ರಮಾಣ ನಾಲ್ಕು ನಾಲ್ಕು ಎಂಟು, ನಾಲ್ಕು ಸೆಕೆಂಡ್ ಇನ್ಹೇಲ್ ಮಾಡಿ, ಹೋಲ್ಡ್ ಮಾಡಿ, ಎಂಟು ಸೆಕೆಂಡ್ ಎಕ್ಸೇಲ್ ಮಾಡಿ.
ನಾವೊಂದು ಮಂತ್ರ ಸಿದ್ಧಿ ಮಾಡ್ಕೋಬೇಕು ಅಂದ್ರೂ, ಅಂದರೆ ನಮ್ಮ ಆತ್ಮ ಆ ಮಂತ್ರ ಜೊತೆ ಕನೆಕ್ಟ್ ಆದಾಗ ನಾವು ಎಲ್ಲೇ ಯಾವ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ರು ಆ ಒಂದು ಮಂತ್ರ ಒಂದು ಸಲ ಹೇಳಿದ್ರೆ ಬ್ರಹ್ಮಾಂಡದಲ್ಲಿ ಅದು ನಮ್ಮ ಪರವಾಗಿ ಕೆಲಸ ಮಾಡ್ತದೆ. ನಾವು ಏನೇ ಕಷ್ಟದಲ್ಲಿ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ರು ಆ ಮಂತ್ರ ಹೇಳಿದಾಗ ಬೇಗ ನಮಗೆ ಪರಿಹಾರ ಸಿಗ್ತದೆ. ಅದು ನಿಮ್ಮ ಈಶ್ವರನ ಮಂತ್ರ ಆಗಿರ್ಬೋದು, ಹನುಮಂತನ ಮಂತ್ರ ಆಗಿರ್ಬೋದು, ಯಾವುದೇ ಮಂತ್ರನ ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಯಾವ ರೀತಿ ಮಾಡ್ಕೋಬೋದು ಅಂದರೆ, ಇನ್ಹೇಲ್ ಮಾಡಿ ಹೋಲ್ಡ್ ಮಾಡಿದಾಗ ಆ ಮಂತ್ರನ ಹೇಳಬೇಕು ಹನ್ನೊಂದು ಸಲ, ಆಮೇಲೆ ಎಕ್ಸೇಲ್ ಮಾಡಬೇಕು. ಇದನ್ನು ಪ್ರಾಕ್ಟೀಸ್ ಮಾಡಿ ಸಿದ್ಧಿಸ್ಕೊಂಡ್ರೆ ನೆಕ್ಸ್ಟು ನೀವು ಯಾವುದೇ ಟೈಮಲ್ಲಿ ಏನೋ ಒಂದು ಕಷ್ಟ ಬಂತು, ಆ ಮಂತ್ರ ಒಂದು ಸಲ ಹೇಳಿದ್ರೆ ಸಾಕು. ಇನ್ಹೇಲ್ ಮಾಡಿ ಹೋಲ್ಡ್ ಮಾಡಿ ಆ ಮಂತ್ರ ಹೇಳಿ ಎಕ್ಸೇಲ್ ಮಾಡಿದ್ರೆ ನೀವು ಎಲ್ಲಿ ಏನು ಸಮಸ್ಯೆಯಲ್ಲಿದ್ದೀರೋ ಆ ಸಮಸ್ಯೆಯಿಂದ ಆದಷ್ಟು ಬೇಗ ಹೊರಗಡೆ ಬರ್ತೀರಾ, ನಿಮಗೆ ಪರಿಹಾರ ಸಿಗ್ತದೆ. ನಿಮ್ಮ ಸುಷುಮ್ನ ನಾಡಿ ನಡೀತಾ ಇದ್ದಾಗ ಆ ಟೈಮಲ್ಲೂ ಸಹ ನೀವು ಮಂತ್ರನ ಸಿದ್ಧಿಸ್ಕೋಬೋದು. ಏನು ಗೊತ್ತಾ, ಮಂತ್ರ ಸಹ ದೇವರ ಸ್ವರೂಪ. ಮಾನಸಿಕವಾಗಿ ನೀವು ಆ ಮಂತ್ರನ ಹೇಳ್ಕೊಂಡಾಗಲೂ ನಿಮ್ಮ ಕೆಲಸ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ.